ನಮಸ್ಕಾರ ಸ್ನೇಹಿತರೆ, ಭಾರತದಂತಹ ದೊಡ್ಡ ಆರ್ಥಿಕ ಶಕ್ತಿಯನ್ನ ಎದುರಾಕೊಂಡ್ರೆ ಅದರ ಪರಿಣಾಮ ಹೇಗಿರುತ್ತೆ ಅನ್ನೋದು ಈಗ ಅಮೆರಿಕ ಮತ್ತು ಚೀನಾಗೆ ಗೊತ್ತಾಗಿದೆ. ಏಕ್ ತೀರ್ ಕೈ ನಿಶಾನ ಅಂದ್ರೆ ಒಂದೇ ಏಟಿಗೆ ಹಲವಾರು ಗುರಿಗಳನ್ನ ಉಡಾಯಿಸಿದೆ ಭಾರತ. ಒಂದೇ ಏಟಿಗೆ ಚೀನಾ ಮತ್ತು ಅಮೆರಿಕ ಅನ್ನುವ ಎರಡು ದೈತ್ಯ ಹಕ್ಕಿಗಳನ್ನ ಒಡೆದುರುಳಿಸಿರುವುದು ಭಾರತ. UK ಮತ್ತು ಭಾರತದ ನಡುವೆ ಆದಂತಹ ಒಂದೇ ಒಂದು ಟ್ರೇಡ್ ಡೀಲು ಚೈನಾ ಮತ್ತು ಅಮೆರಿಕದ ಸುಮಾರು 250 ಬಿಲಿಯನ್ ಡಾಲರ್ನಷ್ಟು ವ್ಯಾಪಾರ ವಹಿವಾಟಿಗೆ ಡ್ಯಾಮೇಜ್ ಮಾಡಿರೋದು. ಹೆಚ್ಚು ಕಡಿಮೆ UK ಖಜಾನೆನೇ ಈಗ ಭಾರತದ ಕೈ ಸೇರಿದೆ. ಸಂಪೂರ್ಣ ಬ್ರಿಟನ್ ಖಜಾನೆನ ಕಬ್ಜಾ ಮಾಡಿದಂತಾಗಿದೆ ಭಾರತ. ಇಷ್ಟು ದಿವಸ ನಾವು ಒಂದು ಕೊಹಿನೂರ್ ಬಗ್ಗೆ ಮಾತಾಡ್ತಾ ಇದ್ವಿ, ನಮ್ಮ ಕೊಹಿನೂರ್ ವಜ್ರ ಬ್ರಿಟನ್ ನಲ್ಲಿದೆ, ಅದನ್ನ ವಾಪಸ್ ತರಬೇಕು ಅಂತ. ಅದಕ್ಕಿಂತ ಹೆಚ್ಚಿನದಾದ ಭಾರತಕ್ಕೆ ಲಾಭ ಆಗುವ ಟ್ರೇಡ್ ಡೀಲ್ ಮಾಡ್ಕೊಂಡಿರುವುದು ಭಾರತ. ಚೈನಾದವರಂತೂ ಅಪಹಪಿಸ್ತಾ ಇದ್ರು, ಬ್ರಿಟನ್ನವರು ನಮ್ ಜೊತೆಗೂ ಈ ರೀತಿಯ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ. ಅದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಟೆಕ್ನಾಲಜಿ ಕದಿಯುವ ಕಳ್ಳ ಮನಸ್ಸಿಂದು ಚೀನಾ, ಅವರನ್ನು ಪ್ರಪಂಚದಲ್ಲಿ ಯಾರೂ ನಂಬಲ್ಲ. ಹಾಗಾಗಿ ನಾನು ಹೇಳಿದ್ದು ಪೂರ್ತಿ ಬ್ರಿಟನ್ನ ಮಾರುಕಟ್ಟೆಯ ಖಜಾನೆನೇ ಭಾರತದ ಕೈ ಸೇರಿದೆ ಅಂತ. ಇದನ್ನ ನೋಡಿದ ಡೊನಾಲ್ಡ್ ಟ್ರಂಪ್ ರ ಹೊಟ್ಟೆನಲ್ಲಿ ಇಟ್ಟು ಕುಟ್ಟಿದಂತಾಗ್ತಾ ಇದೆ. ಇನ್ನ ಜಿ ಜಿನ್ಪಿಂಗ್ ಅಂತೂ ಹಾಸಿಗೆ ಹಿಡಿಯೋದು ಖಂಡಿತ. ಅಮೆರಿಕ ಮತ್ತು ಬ್ರಿಟನ್ನ ಟ್ರೇಡ್ ವ್ಯಾಲ್ಯೂ ಸುಮಾರು 150 ಬಿಲಿಯನ್ ಡಾಲರ್. ಚೈನಾ ಮತ್ತು ಬ್ರಿಟನ್ನ ವ್ಯಾಪಾರ ವಹಿವಾಟು 100 ಬಿಲಿಯನ್ ಡಾಲರ್. ಈ ಎರಡನ್ನೂ ಭಾರತ ಕಸಿದುಕೊಂಡಿರೋದು. ಅಧಿಕಾರಕ್ಕೆ ಬಂದು 6 ತಿಂಗಳಾಯ್ತು, ಭಾರತದ ಜೊತೆಗೆ ಟ್ರೇಡ್ ಡೀಲ್ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತ ತಡಬಡಾಯಿಸ್ತಾ ಇದ್ರು ಟ್ರಂಪ್, ಸಾಧ್ಯನೇ ಆಗಿಲ್ಲ. ಈ ಕಡೆ UK ಮತ್ತು ಭಾರತ ಚಿಟಿಕಿ ಹೊಡೆಯುವಷ್ಟರಲ್ಲಿ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ನ ಮಾಡಿಕೊಂಡೇ ಬಿಟ್ಟು. ಬ್ರಿಟನ್ ಈವರೆಗೆ ಇಷ್ಟು ದೊಡ್ಡ ಟ್ರೇಡ್ ಡೀಲ್ ನ ಯಾವುದೇ ದೇಶದೊಂದಿಗೆ ಮಾಡಿಕೊಂಡಿಲ್ಲ. ಹಾಗಾಗಿ ಇದು ಐತಿಹಾಸಿಕ. ಯಾಕಂದ್ರೆ ಈ ಹಿಂದೆ ಬ್ರಿಟನ್ ಯುರೋಪಿಯನ್ ಯೂನಿಯನ್ ನಲ್ಲಿತ್ತು. ಅಲ್ಲಿಂದ ಹೊರಗೆ ಬಂದ ನಂತರ ಇಷ್ಟು ದೊಡ್ಡ ಡೀಲು ಇದೇ ಪ್ರಥಮ ಬಾರಿಗೆ ಆಗ್ತಾ ಇರೋದು. ಭಾರತದ ಮಂತ್ರಿ ಪಿಯೂಷ್ ಗೋಯಲ್ ಅವರು, ಆ ಕಡೆ ಬ್ರಿಟನ್ನ ಮಂತ್ರಿ ಜೋನಾಥನ್ ರೆನಾಲ್ಡ್ಸ್ ಅವರು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಗೆ ಸೈನ್ ಹಾಕುವಾಗ ಅವರ ಕಣ್ಣುಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಏನೋ ಮಹತ್ ಕಾರ್ಯವನ್ನು ಸಾಧಿಸಿ ಮುಗಿಸಿದ ಧನ್ಯತಾ ಭಾವ ಎದ್ದು ಕಾಣ್ತಾ ಇತ್ತು. ಅಂದ್ರೆ ಇದರ ಇಂಟೆನ್ಸಿಟಿ ಎಷ್ಟು, ಇದರ ಪ್ರಾಮುಖ್ಯತೆ ಎಷ್ಟು ಅನ್ನೋದನ್ನ ಹೇಳ್ತಾ ಇರೋದು. ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಭಾರತ ಯಾವ ರೀತಿ ಮೂರು ಮೂರು ದೊಡ್ಡ ಆಘಾತಗಳನ್ನು ಕೊಟ್ಟಿದೆ ಅಮೆರಿಕಕ್ಕೆ ಅಂತ. 9 ಜುಲೈ ಡೆಡ್ ಲೈನ್ ಕೊಟ್ಟಿದ್ರು, ಅದು ಪಾಸ್ ಆಗೋಯ್ತು. 1 ಆಗಸ್ಟ್ ಡೆಡ್ ಲೈನ್ ಕೊಟ್ಟಿದ್ದಾರೆ. ಆದ್ರೆ ಅಮೆರಿಕದಿಂದ ನಿಯೋಗ ಬರ್ತಾ ಇರೋದೇ ಎರಡನೇ ವೀಕ್ ಆಗಸ್ಟ್. ಅಂದ್ರೆ 1 ಆಗಸ್ಟ್ ನ ಅಮೆರಿಕ ಡೆಡ್ ಲೈನ್ಗೂ ಯಾವುದೇ ಮಾನ್ಯತೆ ಇಲ್ಲ ಅಂದಂಗಾಯ್ತು. ಈ ವ್ಯಕ್ತಿ ಟ್ರಂಪ್ ಎಷ್ಟರ ಮಟ್ಟಿಗೆ ಹೊಟ್ಟೆ ಉರಿ ಪಡ್ಕೋತಾ ಇದ್ದಾರೆ ನಮ್ಮ ಮತ್ತು UK deal ನೋಡಿ. ತಮ್ಮ ದೇಶದ ಮಲ್ಟಿನ್ಯಾಷನಲ್ ಕಂಪನಿಗಳಿಗೆ ಹೇಳ್ತಾ ಇದ್ದಾರೆ, ಅದು ಗೂಗಲ್, ಮೈಕ್ರೋಸಾಫ್ಟ್ ಆಗಿರ್ಬೋದು, ಇವ್ರು ಯಾರು ಭಾರತದವರನ್ನ ಹೈರ್ ಮಾಡಬೇಡಿ, ಭಾರತೀಯರಿಗೆ ಉದ್ಯೋಗ ಕೊಡಬೇಡಿ, ಭಾರತಕ್ಕೆ ಹೋಗಿ ನಿಮ್ಮ ಬ್ರಾಂಚ್ ಗಳನ್ನ ಓಪನ್ ಮಾಡಬೇಡಿ, ಹಿಂಗೆಲ್ಲ ಸಲಹೆ ಧಮಕಿಗಳನ್ನ ಹಾಕ್ತಾ ಇದ್ದಾರೆ. ಇವರು ಧಮಕಿ ಹಾಕ್ತಾ ಇರೋದಾದ್ರೂ ಯಾರಿಗೆ? ಗೂಗಲ್, ಮೈಕ್ರೋಸಾಫ್ಟ್ ನಂತಹ ದೈತ್ಯ ಕಂಪನಿಗಳಿಗೆ. ಗೂಗಲ್ ನಲ್ಲಿರೋ ಸಿಇಒ ಯಾರು? ಸುಂದರ್ ಪಿಚಾಯ್, ಭಾರತೀಯರು. ಮೈಕ್ರೋಸಾಫ್ಟ್ ನಲ್ಲಿರೋ ಸಿಇಒ ಯಾರು? ಸತ್ಯ ನಾಡೆಲ್ಲ, ಭಾರತೀಯರು. ಯಾವ ಕಂಪನಿಗಳನ್ನ ನಡೆಸ್ತಾ ಇರೋ ಬಾಸ್ಗಳೇ ಭಾರತೀಯರು, ಅವರಿಗೆ ಹೇಳ್ತಾ ಇದ್ದಾರೆ ಭಾರತೀಯರಿಗೆ ಕೆಲಸ ಕೊಡಬೇಡಿ ಅಂತ. ಇದಕ್ಕಿಂತ ನಗೆಪಾಟಲಿನ ಪರಿಸ್ಥಿತಿ ಟ್ರಂಪ್ ರಿಗೆ ಮತ್ತೊಂದು ಬರೋದಕ್ಕೆ ಸಾಧ್ಯನಾ? ಇದರಿಂದ ಏನೇನೆಲ್ಲ ಅನುಕೂಲ ಆಗುತ್ತೆ ಭಾರತಕ್ಕೆ ಹೇಳ್ತೀನಿ ಕೇಳಿ. ನಮ್ಮ ಮತ್ತು ಬ್ರಿಟನ್ ನಡುವಿನ ಟ್ರೇಡ್ ವ್ಯಾಲ್ಯೂ 34 ಬಿಲಿಯನ್ ಡಾಲರ್ಗೆ ಹೆಚ್ಚಾಗುತ್ತೆ. ಭಾರತ ಯುಕೆಗೆ ಮಾರುವ ವಸ್ತುಗಳು ಜಾಸ್ತಿ ನಾವು ಅವರಿಂದ ಖರೀದಿ ಮಾಡೋದಕ್ಕಿಂತ. ಅಂದ್ರೆ ಫಾಯ್ದಾದಲ್ಲಿರೋದು ನಾವೇ. ಅಷ್ಟೇ ಅಲ್ಲ, ಮಹತ್ವದ ಗುರಿಯನ್ನು ಇಡಲಾಗಿದೆ. 2030ರ ಹೊತ್ತಿಗೆ ಭಾರತ ಮತ್ತು ಯುಕೆಯ ಟ್ರೇಡ್ ಡೀಲ್ ಪಾರ್ಟ್ನರ್ಶಿಪ್ 112 ಬಿಲಿಯನ್ ಡಾಲರ್ ತಲುಪಬೇಕು. ಇದು ಟಾರ್ಗೆಟ್ ಇಟ್ಕೊಂಡಿರುವುದು ಭಾರತ ಮತ್ತು ಯುಕೆ. ಇದನ್ನೆಲ್ಲಾ ಕೇಳಿದ ಮೇಲೆ ಅಮೆರಿಕ ಮತ್ತು ಚೈನಾ ಸಮಾಧಾನದಿಂದ ಇರೋದಕ್ಕೆ ಹೇಗೆ ಸಾಧ್ಯ, ನೀವೇ ಹೇಳಿ? ಮಿರ್ಚಿ ಇಟ್ಟಂಗ ಆಗುತ್ತೋ ಇಲ್ವೋ? ಸ್ನೇಹಿತರೆ, ಈ ಟ್ರೇಡ್ ಡೀಲ್ ಏನ್ ಸುಲಭವಾಗಿ ಆಗಿಲ್ಲ. ಸುಮಾರು 8 ವರ್ಷದ ಹಿಂದೆ ಭಾರತ ಮತ್ತು ಬ್ರಿಟನ್ ನಡುವೆ ಈ ರೀತಿಯ ಡೀಲ್ ಆಗಬೇಕು ಅಂತ ಮಾತುಕತೆ ಶುರುವಾಗಿದ್ದು. ಈಗೇನ್ ಅಮೆರಿಕ ಆಡ್ತಾ ಇದೆ, ನಮ್ಮ ಜೊತೆಗೆ ಡೀಲ್ ಮಾಡ್ಕೊಳ್ಳದೆ ಇದ್ರೆ ಟ್ಯಾರಿಫ್ ಹಾಕ್ತಿವಿ, ಸ್ಯಾಂಕ್ಷನ್ ಹಾಕ್ತಿವಿ ಅಂತ ಕಂಡೀಷನ್ಸ್ ಏನ್ ಅಪ್ಲೈ ಮಾಡ್ತಾ ಇದೆ, ಇದೇ ರೀತಿಯ ಕಂಡೀಷನ್ಸ್ ನ 8 ವರ್ಷಗಳ ಹಿಂದೆ UK ಸಹ ಭಾರತದ ಮುಂದೆ ಇಟ್ಟಿತ್ತು. ಇದೇ ರಾಗಾಲಾಪ ಮಾಡ್ತಾ ಇತ್ತು. ಆಗ ಸಹ UK ಡೀಲ್ಗೆ ಅಂತ ಟೇಬಲ್ಗೆ ಬಂದಾಗ ಕಂಡೀಷನ್ಸ್ ಅಪ್ಲೈ ಮಾಡ್ತಾ ಇತ್ತು. ಆಗಲಿಂದನೂ ಭಾರತ ಹೇಳ್ಕೊಂತ ಬಂತು, ನೀವ್ ಎಲ್ಲಿಯವರೆಗೂ ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಒಪ್ಪೋದಿಲ್ವೋ ಅಲ್ಲಿಯವರೆಗೂ ಟ್ರೇಡ್ ಡೀಲ್ ಸಾಧ್ಯ ಇಲ್ಲ ಅಂದಿತ್ತು. ಕೊನೆಗೆ ಬಳಲಿ ಬೆಂಡಾಗಿ ಭಾರತದ ಜೊತೆಗೆ ಫ್ರೀ ಟ್ರೇಡ್ ಡೀಲ್ ಮಾಡ್ಕೊಂಡಿದೆ UK. ಅವರೇ ಮುಂದೆ ಬಂದಿರೋದು, ನಿಮ್ಮ ಎಲ್ಲ ಕಂಡೀಷನ್ಸ್ಗೂ ನಾವು ಒಪ್ಕೊಂಡಿದೀವಿ, ದಯಮಾಡಿ ನಮ್ಮ ಜೊತೆಗೆ ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳಿ ಅಂತ. ಭಾರತದಿಂದ ಬ್ರಿಟನ್ಗೆ ಹೋಗುವ ಸರಕುಗಳಲ್ಲಿ 99% ವಸ್ತುಗಳ ಮೇಲೆ ಯಾವುದೇ ಟ್ಯಾಕ್ಸ್ ಹಾಕಲ್ಲ ಬ್ರಿಟನ್. ಆಗ ಭಾರತದ ಸರಕುಗಳು ಚೀನಾ ಮತ್ತು ಅಮೆರಿಕಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಚೀಪ್ ಆಗಿ ಸಿಗುತ್ತೆ. ಅವರಿಬ್ಬರಿಗಿಂತ ನಮ್ಮ ಸರಕುಗಳು ಜಾಸ್ತಿ ಬಿಕರಿಯಾಗುತ್ತೆ. ಫಾಯ್ದಾ ಯಾರಿಗೆ? ನಮಗೆ. ಈ FTA ಆಗೋದಕ್ಕೂ ಮುಂಚೆ ಪ್ರೊಸೆಸ್ಡ್ ಫುಡ್ ಮತ್ತು ಆಯಿಲ್ ಮೇಲೆ ಶೇಕಡ 70% ವರೆಗೂ ಟ್ಯಾರಿಫ್ ಹಾಕಲಾಗ್ತಾ ಇತ್ತು. ಇಷ್ಟೇ ಅಲ್ಲ, transport, mobile, electronic machines, footwear, gems and jewelleries, ಇಲ್ಲೂ ಸಹ ಮಿನಿಮಮ್ 8% ಇಂದ 20% ವರೆಗೂ ಟ್ಯಾರಿಫ್ ಜಡಿತಾ ಇತ್ತು UK. ಈಗ ಈ ಎಲ್ಲ ವಸ್ತುಗಳು ಫ್ರೀ ಆಗಿ UK ಮಾರುಕಟ್ಟೆ ಪ್ರವೇಶ ಮಾಡುತ್ತೆ ಭಾರತದಿಂದ. ನಿಮಗೆ ಈಗ ಒಂದು ಅನುಮಾನ ಬರ್ಬೋದು, ನಮಗೆ ಅವರು ಫ್ರೀ ಆಕ್ಸೆಸ್ ಕೊಡ್ತಾ ಇದ್ದಾರೆ ಅವರ ಮಾರ್ಕೆಟ್ಗೆ ಅಂದ್ರೆ ನಾವೇನಾದ್ರೂ ಅವ್ರ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಂಡಿದೀವಾ? ನಮ್ಮ ದೇಶದ ಜನರ ಹಿತಾಸಕ್ತಿಗಳನ್ನೇನಾದ್ರೂ ಬಲಿ ಕೊಡಲಾಗಿದೆಯಾ? ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದಕ್ಕೂ ಕ್ಲಾರಿಟಿ ಕೊಟ್ಬಿಡ್ತೀನಿ ಕೇಳಿ. ಭಾರತ ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಅಗ್ರಿಕಲ್ಚರ್ ಮಾರುಕಟ್ಟೆಗೆ ನಿಮ್ಮ ಪ್ರವೇಶ ಬಂದ್, ನಮ್ಮ ಡೈರಿ ಮಾರುಕಟ್ಟೆಗೆ ನಿಮ್ಮ ಪ್ರವೇಶ ಬಂದ್. ಯಾಕಂದ್ರೆ ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆದು ಅವರ ಅನ್ನ ಕಸಿಯೋದಿಕ್ಕೆ ಸಾಧ್ಯ ಇಲ್ಲ.
ಅಮೆರಿಕ ಹಠ ಹಿಡಿದು ಕೂತಿರುವುದು ಇದೇ ಎರಡು ಸೆಕ್ಟರ್ಗಳಲ್ಲಿ, ಅಗ್ರಿಕಲ್ಚರ್ ಮತ್ತು ಡೈರಿ. ಹಾಗಾಗಿ ಅವರ ಮತ್ತು ನಮ್ಮ ಒಪ್ಪಂದ ಇಲ್ಲಿಯವರೆಗೂ ಫೈನಲ್ ಆಗ್ತಾ ಇಲ್ಲ. ಭಾರತ ಬಗ್ತಾ ಇಲ್ಲ, ಅವರು ಬಿಡ್ತಾ ಇಲ್ಲ. ಇದೇ ಎರಡು ಸೆಕ್ಟರ್ಗಳಲ್ಲಿ ಬ್ರಿಟನ್ ಓಕೆ ಅಂದಿದ್ದಕ್ಕೆ ಈ ಫ್ರೀ ಟ್ರೇಡ್ ಡೀಲ್ ಆಗಿರೋದು. ನಿಮಗೆ ಪ್ರಶ್ನೆ ಬರ್ಬೋದು, ಹಾಗಾದ್ರೆ ಭಾರತದ ರೈತರು ನಮ್ಮಲ್ಲಿ ಬೆಳೆದ ಬೆಳೆಗಳನ್ನ ಬ್ರಿಟಿಷ್ ಮಾರುಕಟ್ಟೆನಲ್ಲಿ ಮಾರೋದಕ್ಕೆ ಅವರು ಅವಕಾಶ ಕೊಟ್ಟಿರ್ಲಿಕ್ಕಿಲ್ಲ ಹಾಗಾದ್ರೆ ಅಂತ. ಇಲ್ಲ, ನಮ್ಮ ರೈತರ ಬೆಳೆಗೆ ಬ್ರಿಟಿಷ್ ಮಾರುಕಟ್ಟೆನಲ್ಲಿ ಮಾರಾಟ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಇದರಿಂದ ಭಾರತದ 70 ಕೋಟಿ ರೈತರಿಗೆ ಅನುಕೂಲ ಆಗ್ತಾ ಇರೋದು. ನಮ್ಮ ಹಣ್ಣು ಹಂಪಲುಗಳು, ಸಿರಿಧಾನ್ಯಗಳು, ಚಾಯ್, ಮಾವು, ಅಂಗೂರ್, ಜಾಕ್ ಫ್ರೂಟ್ ಇವೆಲ್ಲವುಗಳಿಗೆ ಬ್ರಿಟನ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ನಮ್ಮಲ್ಲೇನು ಫುಟ್ವೇರ್ಗಳು ಮತ್ತು ಚರ್ಮದ ಇಂಡಸ್ಟ್ರಿನಲ್ಲಿ ತಯಾರಾಗುವ ವಸ್ತುಗಳ ಮೇಲೆ ಬ್ರಿಟಿಷರು ಈ ಹಿಂದೆ ಸುಮಾರು 16% ಟ್ಯಾಕ್ಸ್ ಹಾಕ್ತಾ ಇದ್ರು. ಅದು ಈಗ ಝೀರೋಗೆ ಬಂದು ನಿಂತಿರೋದು. ಇದರಿಂದ ನಮ್ಮ ಸಣ್ಣ ಸಣ್ಣ ಉದ್ಯಮಗಳಿಗೆ, MSME sector, ಗುಡಿ ಕೈಗಾರಿಕೆಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಸೀ ಫುಡ್ ಸಹ ಭಾರತದಿಂದ UKಗೆ ರಫ್ತಾಗುತ್ತೆ. ಅದನ್ನು ಸಹ ತಾರೀಫ್ ರಹಿತಗೊಳಿಸಲಾಗಿದೆ, 0% ಟ್ಯಾಕ್ಸ್. ಇನ್ನೂ ಒಂದು ಅದ್ಭುತ ಬೆಳವಣಿಗೆ ಆಗಿರೋದು, ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ. ಆಟಿಕೆಗಳು, ಆಟದ ಸಾಮಾನುಗಳು, ಈ ಹಿಂದೆಲ್ಲ ಕಣ್ಣಾಡಿಸಿದ ಕಡೆಯೆಲ್ಲ ಚೈನಾದ ಆಟಿಕೆಗಳೇ ಕಾಣ್ತಾ ಇತ್ತು. ಆದ್ರೆ ಕೆಲವು ವರ್ಷಗಳಿಂದೀಚೆಗೆ ಆಟದ ಸಾಮಾನು, ಆಟಿಕೆಗಳ ಮಾರುಕಟ್ಟೆನಲ್ಲಿ ಭಾರತ ಸಿಂಹಪಾಲು ಹೊಂದಿದೆ. ಇದೆಲ್ಲ ಸಾಧ್ಯವಾಗಿದ್ದೇಗೆ? ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತದಿಂದ. ಮೊದಲೆಲ್ಲ ಚೀನಾದ ಆಟಿಕೆಗಳ ಮುಂದೆ ನಮ್ಮ ಸರಕುಗಳು ನಿಲ್ಲೋದಿಕ್ಕೆ ಸಾಧ್ಯ ಇರಲಿಲ್ಲ. ಉದಾಹರಣೆಗೆ ನಮ್ಮ ಚನ್ನಪಟ್ಟಣದ ಗೊಂಬೆಗಳನ್ನೇ ತೆಗೆದುಕೊಳ್ಳಿ. ಈಗ ವಿಶ್ವ ಮಾರುಕಟ್ಟೆನಲ್ಲಿ ಹೆಸರು ಮಾಡಿದಾವೆ. ಮೊದಲೆಲ್ಲ ಇವನ್ನ ಕೇಳೋರೇ ಇರಲಿಲ್ಲ. ಈಗ ಎಲ್ಲವನ್ನೂ ಸುಲಲಿತಗೊಳಿಸಲಾಗಿದೆ. MSME ಸೆಕ್ಟರ್ಗೆ, ಗುಡಿ ಕೈಗಾರಿಕೆಗಳನ್ನ ಮಾಡೋರ್ಗೆ ಸಾಲ ಸೌಲಭ್ಯಗಳು ಈಸಿಯಾಗಿ ಸಿಗುತ್ತೆ, ಮುದ್ರಾದಂತಹ ಫೇಮಸ್ ಯೋಜನೆಗಳಿರೋದ್ರಿಂದ. ಹಾಗಾಗಿ ಹೇಳ್ತಾ ಇರೋದು, ಜಗತ್ತಿನಾದ್ಯಂತ ಈಗ ಚೀನಾದ ಆಟಿಕೆಗಳ ಮುಂದೆ ನಮ್ಮ ಆಟಿಕೆಗಳು ಪೈಪೋಟಿ ಕೊಡ್ತಾ ಇದ್ದಾವೆ. ಈಗ football, cricket ball, rugby ball, non electric ಆಟದ ಸಾಮಾನುಗಳು, ಈ ಎಲ್ಲವುಗಳನ್ನ ಭಾರತ ಬ್ರಿಟಿಷ್ ಮಾರುಕಟ್ಟೆಗೆ ರಫ್ತು ಮಾಡುತ್ತೆ. ಇನ್ನ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿನಲ್ಲಂತೂ ಭಾರತ ಕಿಂಗ್. ಕೊರೋನಾ ಕಾಲದಲ್ಲಿ ಅಮೆರಿಕದಂತಹ ದೊಡ್ಡಣ್ಣನಿಗೆ ಔಷಧ ಸಪ್ಲೈ ಮಾಡಿದ್ದು ಭಾರತ. ಭಾರತದ ಪ್ಯಾರಾಸಿಟಮಲ್ಗೆ ಇನ್ನಿಲ್ಲದ ಬೇಡಿಕೆ ಇತ್ತು ಆಗ ಅಮೆರಿಕದಿಂದ. ಇನ್ನೊಂದ್ ಕಡೆ ಅಮೆರಿಕ ನಿಮ್ಮ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿನ ಬಂದ್ ಮಾಡ್ಬಿಡ್ತೇವೆ ಅಂತ ಧಮಕಿ ಹಾಕುತ್ತೆ. ಸರಿ ಮಾಡ್ಕೊಳಪ್ಪ, ಅದೇನ್ ಮಾಡ್ಕೋತೀಯಾ? ಸೈಲೆಂಟ್ ಆಗಿ ಭಾರತ UK ಜೊತೆ ಡೀಲ್ ಮಾಡ್ಕೋತು. ನಿಮ್ಮಿಂದ ಆಗೋ ಲಾಸನ್ನ ನಾನು ಇಲ್ಲಿ ತುಂಬ್ಕೊಂತೀನಿ. ಇದು ನೋಡಿ ಬದಲಾದ ಭಾರತದ ತೇವರು. ಮೊನ್ನೆ ಮೋದಿ ಅವರು ಕ್ಯೂಬಾ ಪ್ರವಾಸಕ್ಕೆ ಹೋಗಿದ್ರು. ಸುಮ್ನೆ ಹೋಗಿದ್ರು ಅಂತ ಅನ್ಕೊಂಡ್ರಾ? ಕ್ಯೂಬಾ ಮತ್ತು ಅಮೆರಿಕ ಹುಟ್ಟಿದಾಗ್ಲಿಂದ ಶತ್ರುಗಳು. ಕ್ಯೂಬಾ ಸ್ಟೇಟ್ಮೆಂಟೇ ಕೊಟ್ಟಾಗಿದೆ, ಭಾರತದ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಗೆ ನಾವು ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತೇವೆ, ನಿಮ್ಮ ಕಂಪನಿಗಳು ನಮ್ಮಲ್ಲಿ ಬಂದು ಬ್ರಾಂಚ್ ಗಳನ್ನ ತೆರೆಯಬಹುದು, ನಿಮ್ಮ ಔಷಧಿಗೆ ಇಲ್ಲಿ ಮುಕ್ತ ಮಾರುಕಟ್ಟೆ ಇದೆ. ಇದು ಕ್ಯೂಬಾ ಹೇಳಿರೋ ಸ್ಟೇಟ್ಮೆಂಟ್. ಇನ್ನೊಂದ್ ಕಡೆ ನಮ್ಮದೇ ದೇಶದ ಪ್ರತಿಪಕ್ಷಗಳು ಹೇಳ್ತಾರೆ, ಸಣ್ಣ ಪುಟ್ಟ ದೇಶಗಳಿಗೆ ಹೋಗೋದ್ರಿಂದ ಏನ್ ಪ್ರಯೋಜನ ಅಂತ. ಈಗ ಗೊತ್ತಾಯ್ತಾ ಅದರ ಪ್ರಯೋಜನ ಏನು ಅಂತ? ಎಷ್ಟು ದೂರದೃಷ್ಟಿ ಇಟ್ಕೊಂಡು ಭಾರತ ಕೆಲಸ ಮಾಡ್ತಾ ಇದೆ ಅಂತ.
ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿತ್ತು ಭಾರತ. ಒಂದೊಂದು ದಿನ ಅಮೆರಿಕ ನಮಗೆ ಹೊಡೆತ ಕೊಡುತ್ತೆ, ಕೈ ಕೊಡುತ್ತೆ, ಆಗ ನಮಗೆ ಆಲ್ಟರ್ನೇಟಿವ್ ಮಾರ್ಕೆಟ್ ಬೇಕು. ಅದನ್ನ ಕ್ಯೂಬಾದಂತಹ ದೇಶ ಆದ್ರೂ ಸರಿ, ಬ್ರಿಟನ್ ನಂತಹ ದೇಶ ಆದ್ರೂ ಸರಿ, ವ್ಯಾಪಾರ ವಹಿವಾಟು ಮಾಡೋದಿಕ್ಕೆ ಸಣ್ಣ ದೇಶ ದೊಡ್ಡ ದೇಶ ಮ್ಯಾಟ್ರೇ ಅಲ್ಲ. ನಮ್ಮ ವಸ್ತುಗಳು ನಮ್ಮ ಮಾರುಕಟ್ಟೆಗೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಮಾರಾಟ ಮಾಡೋದ್ರಲ್ಲಿ ಏನ್ ತಪ್ಪಿದೆ? ಭಾರತದ ಜ್ಯುವೆಲರಿ ಮತ್ತು ಡೈಮಂಡ್ ಇಂಡಸ್ಟ್ರಿ ಸಾಕಷ್ಟು ದೊಡ್ಡದಿದೆ. ಇಲ್ಲಿ ಕೆಲಸ ಮಾಡೋರು ಲಕ್ಷಾಂತರ ಮಂದಿ ಇದ್ದಾರೆ. ಇದಕ್ಕೂ ಸಹ ಬ್ರಿಟನ್ ನಲ್ಲಿ ಫ್ರೀ ಆಕ್ಸೆಸ್ ಸಿಕ್ಕಿರೋದು. ಆ ಎಲ್ಲ ಕಾರ್ಮಿಕರ ಬಾಳು ಬಂಗಾರ ಆಗುತ್ತೆ. ಈ ಬಡಪೋಲೆ ಟ್ರಂಪ್ ಕೇವಲ ಬಡಾಯಿ ಕೊಚ್ಕೊಳ್ಳೋದಷ್ಟೇ. ಈ ಕಡೆ ಭಾರತ UK ಜೊತೆಗೂಡಿ ಸೈಲೆಂಟ್ ಆಗಿ ಕೆಲಸ ಮಾಡಿ ಮುಗಿಸಿದೆ. ತಾತ್ಪರ್ಯ ಅಮೆರಿಕ ಒಂದೇ ಅಲ್ಲ, ಅದನ್ನು ಹೊರತುಪಡಿಸಿದ ಆಲ್ಟರ್ನೇಟಿವ್ಸ್ ಸಾಕಷ್ಟಿದಾವೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.